ಇವತ್ತು ನಾವೆಲ್ಲ ಯುವ ಕಾಂಗ್ರೆಸ್ ಇಂದ ಇಲ್ಲಿ ನೀಟ್ ಎಕ್ಸಾಮ್ ಆಗಿರುವಂತ ಅನ್ಯಾಯದ ವಿರುದ್ಧ ಹಾಗೂ ಈ ಪೇಪರ್ ಲೀಕ್ ಹಾಗೂ ಈ ಕರೆಕ್ಷನ್ ಅಲ್ಲಿ ಮಾಡಿ ಮಾಡಿರುವಂತ ಅನ್ಯಾಯದ ವಿರುದ್ಧ ನಾವಿವತ್ತು ಒಂದು ಧ್ವನಿ ಎತ್ತಿ ರಾಜ್ಯದಾದ್ಯಂತ ಒಂದು ಪ್ರೊಟೆಸ್ಟ್ ನ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ರಾಷ್ಟ್ರೀಯ ನಾಯಕರಾದಂತ ಅಧ್ಯಕ್ಷರಾದಂತ ಶ್ರೀನಿವಾಸ್ ಅಣ್ಣನವರು, ರಾಜ್ಯ ಅಧ್ಯಕ್ಷರಾದಂತ ನಲ್ಪಾಡ್ರವರು, ನಮ್ಮ ನಾಯಕರಾದಂತ ಜಿ ಸಿ ಚಂದ್ರಶೇಖರ್ ಸಾಹೇಬರು ಹಾಗೂ ನಮ್ಮ ಎಲ್ಲ ಯುವ ಕಾಂಗ್ರೆಸ್ಸಿನ ಕುಟುಂಬದವರು ಇವತ್ತು ಈ ಧ್ವನಿನ ಎತ್ತಿದ್ದೀವಿ. ಯಾಕೆಂದ್ರೆ ಇಪ್ಪತ್ತ್ ಮೂರು ಲಕ್ಷ ಯುವಕರು ಇಪ್ಪತ್ ಇಪ್ಪತ್ಮೂರು ಲಕ್ಷ ಯುವಕರು ಇವತ್ತು ಈ ನೀಟ್ ಎಕ್ಸಾಮಿನೇಷನ್ ಬರ್ದಿ ಒಂದು ಅನ್ಯಾಯಕ್ಕೆ ಸಿಗಾಕೊಂಡಿದ್ದಾರೆ. ಈ ಬಿಜೆಪಿ ನಡೆಸುತ್ತಿರುವಂತ ಈ ಒಂದು ಸರ್ಕಾರದಲ್ಲಿ ಆಗ್ತಾರ ಅಂತ ಈ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಕ್ಕೆ ನಮ್ಮ ಯುವ ಕಾಂಗ್ರೆಸ್ ಹಾಗೂ ಕಾಂಗ್ರೆಸ್ ಪಕ್ಷದ ನಾಯಕರು ಯಾವತ್ತೂ ಇದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಂಬ್ಕೊಂಡು ಹಗಲು ರಾತ್ರಿಯನ್ನು ನೋಡದೆ ರಾತ್ರಿ ಎಲ್ಲ ಓದಿ ಹಗಲು ಓದಿ ಅವರ ಆಸೆಗಳಿಗೆ ಇವತ್ತು ಒಂದು ಮ- ಆ, ನುಚ್ಚು ನೂರು ಮಾಡುವಂತ ಒಂದು ಸರ್ಕಾರದ ಈ ಇಂಥ ಒಂದು ಇಂತ ಈ ಸರ್ಕಾರ ಅವರ ಆಸೆಗಳನ್ನು ನುಚ್ಚು ನೂರು ಮಾಡಿದೆ. ಈ ತರ ಪೇಪರ್ ಲೀಕ್ ಮಾಡ್ತಾ ಇವಾಗ ನಮ್ಮ ಯು- ಯುವಕರು ಏನಿದ್ದಾರೆ ಇವರೆಲ್ಲರೂ ಒಂದು ಎಂ ಬಿ ಒಂದು M B B S seat ತಗೊಳಕ್ಕೆ ಎಷ್ಟು ಕಷ್ಟ ಆಗತ್ತೆ ಅಂತ ನಿಮಗೆ ಗೊತ್ತಿದೆ. ನಮ್ಮ ಗ- ನಮ್ಮ ದೇಶದಲ್ಲಿ ಮೊದಲನೇದಾಗ್ಲಿ ಕಾಲೇಜ್ಗಳೇ ಕಡಿಮೆ ಇದೆ, ಒಳ್ಳೆ ಅಡ್ಮಿಷನ್ಗಳು ಸೀಟ್ಗಳು ಸಿಗೋದ್ ಕಡಿಮೆ ಇದೆ. ಅಂತದ್ರಲ್ಲಿ ಯುವಕರಿಗೋಸ್ಕರ ಅಂತ ನೀಟ್ ಎಕ್ಸಾಮಿನೇಷನ್ ಮಾಡಿದ್ರೆ ಅದ್ರಲ್ಲೂ ಫ್ರಾಡ್ ಆಗಿ ಕಂಡಿರ್ತಂತ ಒಂದು ಏಕೈಕ ಸರ್ಕಾರ ಯಾವ್ದಾದ್ರು ಇತ್ತು ಅಂದ್ರೆ ಅದು ಈ ಬಿಜೆಪಿ ಸರ್ಕಾರ ಅಂತ ಹೇಳಕ್ ಇಷ್ಟಪಡ್ತೀನಿ. ಐದು ವರ್ಷನೂ ಅವರೇ ಎಜುಕೇಶನ್ ಮಿನಿಸ್ಟರ್ ಆಗಿದ್ರು. ಈಗ ಹೊಸ ಸರ್ಕಾರದಲ್ಲೂ ಅವರೇ ಎಜುಕೇಶನ್ ಮಿನಿಸ್ಟರ್ ಆಗಿದ್ದಾರೆ. ಅವರ ಅವಧಿಯಲ್ಲಿ ಆಲ್ರೆಡಿ ಐವತ್ತಾರು ಸ್ಕ್ಯಾಮ್ಗಳು ಈ ತರ ಪೇಪರ್ ಲೀಕ್ ಸ್ಕ್ಯಾಮ್ಗಳಾಗಿದೆ.
ಹಾಗೆ ನಮ್ಮ ಮೀಡಿಯಾದವರು ಕೂಡ ಇಲ್ಲಿ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಲ್ಪಾಡ್ ಅವರು, ಯುವ ಕಾಂಗ್ರೆಸ್ ಅಧ್ಯಕ್ಷರು ಹಾಗೆ ಕಾರ್ಯಾಧ್ಯಕ್ಷರಾದಂಥ ಮಂಜುನಾಥ್ ಅವರು ಅತಿ ಹೆಚ್ಚಿನದಾಗಿ ಇವತ್ತು ಎಲ್ಲಾ ಕಾರ್ಯಕ್ರಮಗಳು ಇದ್ರು ಬಿಟ್ಟು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಶ್ರೀನಿವಾಸ್ ಅವರು ಕೂಡ ಇವತ್ತು ಈಗ ಇದರಲ್ಲಿ ಪ್ರೊಟೆಸ್ಟ್ ಅಲ್ಲಿ ಭಾಗವಹಿಸಿರೋದು ಎಲ್ಲ ಯುವ ಕಾಂಗ್ರೆಸ್ ಬಗ್ಗೆ ಮತ್ತೆ ರಾಜ್ಯದ ಬಗ್ಗೆ ಅವ್ರಿಗೆ ಎಷ್ಟು ಇವತ್ತು ಈ ಒಂದು ನೀಟ್ ಹಗರಣ ಇದು ತುಂಬಾ ಹಗುರವಾಗಿ ತಗೊಳ್ಳುವಂತ ವಿಷಯ ಅಲ್ಲ. ಯಾಕೆ ಅಂತ ಅಂದ್ರೆ ಇವತ್ತು ಮುಂದಿನ ಪ್ರಜೆಗಳನ್ನ, ನಮ್ಮ ದೇಶದ ನಾಯಕರುಗಳನ್ನ ಸೃಷ್ಟಿ ಮಾಡಬೇಕು ಅಂತ ಅಂತಂದ್ರೆ ಎಜುಕೇಶನ್ ಬಹಳ ಮುಖ್ಯ. ಅದರಲ್ಲೂ ಕೂಡ ದೇಶದ ಜನ ಆರೋಗ್ಯವಾಗಿರ್ಬೇಕು ಅಂತ ಅಂತ ಅಂದ್ರೆ ಸೊ ಹೆಲ್ತ್ ಕೇರ್ ಅನ್ನೋದು ಇವತ್ತೊಂದು ದಿವಸ ಮೊದಲಾದ್ಯತೆ ನಮ್ಮ ದೇಶದಲ್ಲಿ ಅಲ್ಲ, ಇಡೀ ಪ್ರಪಂಚದಲ್ಲಿ. ಈ ಒಂದು ನೀಟ್ ಪರೀಕ್ಷೆಯಿಂದ ಪರೀಕ್ಷೆಯಿಂದ ಆಗಿರುವಂತ ಅನಾಹುತಗಳೇನಿದೆ ಇದನ್ನ ಎಷ್ಟು ಸೆನ್ಸಿಟಿವ್ ಆಗಿ ಹ್ಯಾಂಡಲ್ ಮಾಡಬೇಕಾಗಿತ್ತು ಕೇಂದ್ರ ಸರ್ಕಾರ. ಅದನ್ನ ನೆಗ್ಲಿಜೆನ್ಸಿಯಿಂದ, ಅವರ ಕುಮ್ಮಕ್ಕಿನಿಂದಲೇ ಇವತ್ತು ಈ ಮಟ್ಟಕ್ಕೆ ಒಂದು ಅವ್ಯವಹಾರ ನಡೆದಿದೆ ಅಂತ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅದರಲ್ಲೂ ಕೂಡ ಬಿಹಾರ್ ಮತ್ತು ಉತ್ತರ ಪ್ರದೇಶ, ದೆಹಲಿ ಇಂಥ ಕಡೆನೇ ಈ ಒಂದು ಅವ್ಯವಹಾರಗಳು ನಡೆದಿರುವಂತದ್ದು ಅಲ್ಲಿಗೆ ನೀವು ಲೆಕ್ಕ ಹಾಕಬೇಕು. ಇವತ್ತು ಗುಜರಾತ್ ಮಾಡೆಲ್ನ ಇಡೀ ದೇಶಕ್ಕೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಂತ ಬಿಜೆಪಿಯ ಧುರೀಣರು ಎಂತ ಒಂದು ಸಂಸ್ಕೃತಿನ ಹುಟ್ಟಾಕ್ತಾ ಇದ್ದಾರೆ ಇಡೀ ದೇಶದಲ್ಲಿ ಅಂತ ನೀವು ಅರ್ಥ ಮಾಡ್ಕೋಬೇಕು. ಇವತ್ತು ನಿಮಗೆ ಗೊತ್ತಿದೆ, ಬಿಹಾರದಲ್ಲಿ ಎಷ್ಟು ಜನ ಅರೆಸ್ಟ್ ಮಾಡಿದ್ದಾರೆ ಈಗ ಸಂಬಂಧಪಟ್ಟಂತೆ, ಮತ್ತೆ ಗುಜರಾತ್ನಲ್ಲಿ ಎಷ್ಟು ಜನ ಅರೆಸ್ಟ್ ಮಾಡಿದ್ದಾರೆ, ಮತ್ತೆ ದೆಹಲಿನಲ್ಲಿ, ಹರಿಯಾಣದಲ್ಲಿ ಎಷ್ಟು ಜನ ಅರೆಸ್ಟ್ ಮಾಡಿದ್ದಾರೆ ಅಂತ ಗೊತ್ತಿದೆ. ಮೊಟ್ಟ ಮೊದಲನೇ ಬಾರಿ ಇತಿಹಾಸದಲ್ಲಿ ಒಂದು ಮೊಟ್ಟ ಮೊದಲನೇ ಬಾರಿ ಇದೊಂದು ದೊಡ್ಡ ಹಗರಣ ನಡೆದಿರೋದು ಅಂತ ಹೇಳಿದ್ರೆ ಇದು ದೇಶದ ಜನ ಮತ್ತೆ ಈ ಸರ್ಕಾರಗಳು, ಕೇಂದ್ರ ಸರ್ಕಾರ ತಲೆ ತಗ್ಗಿಸಬೇಕಾದಂತ ಒಂದು ಇದಕ್ಕೆ ಇವತ್ತು ಬಂದಿದೆ ಅಂತ ಹೇಳಿದ್ರೆ ಯಾವ ರೀತಿ ಅತಿಶೋಕ ಅಲ್ಲ. ನಾನು ಯಾಕೆ ಹೇಳ್ತೀನಿ ಅಂತ ಅಂದ್ರೆ ಇವತ್ತು ನೀಟನ್ನೇ ನಮ್ಮ ರಾಜ್ಯಗಳು, ನಮ್ಮ ಎಲ್ಲಾ ರಾಜ್ಯಗಳು ಕೂಡ ಇದನ್ನ ವಿರೋಧ ಮಾಡ್ತೀವಿ. ತಮಿಳುನಾಡು ಇರ್ಬೋದು, ಕರ್ನಾಟಕ ಇರ್ಬೋದು, ಆಂಧ್ರ ಇರ್ಬೋದು, ತಮಿಳುನಾಡು ಇರ್ಬೋದು, ಕೇರಳ ಇರ್ಬೋದು, ನಮ್ಮ ಯಾರಿಗೂ ಕೂಡ ಈ ನೀಟ್ ನಮಗೆ ಅವಶ್ಯಕತೆ ಇಲ್ಲ ಅನ್ನೋದು ಮೊದಲಿಂದ ನಮ್ಮ ವಾದ.
ವಿರೋಧಿಸಿ ಯುವ ಕಾಂಗ್ರೆಸ್ ಪ್ರತಿಭಟನೆ ಮಾಡ್ತಾ ಇದೆ. ಕಾರಣ ಇಷ್ಟೇನೆ, ಮೋದಿಯವರು ಬಂದ ನಂತರ ಇಲ್ಲಿವರೆಗೂ ಎಪ್ಪತ್ತೆರಡು ಪೇಪರ್ ಲೀಕ್ ಆಗಿದೆ.
ಅಣ್ಣ, ನಿನ್ ಕೈ ಮುಗಿತೀನಿ ಬರೋಣ, ಮುಗಿತಾರ ನೀನು ಹೋಗ್ಬೇಡ, ನೀನು ತುಂಬ ಗುರು ವಿಡಿಯೋ ಬೇಕು ನಮಗೆ.
ಅಂದ್ರೆ ನ್ಯಾಷನಲ್ ಲೆವೆಲ್ ಆಗುವಂತ ಎಕ್ಸಾಮಿನೇಷನ್ ನ ಎಪ್ಪತ್ತೆರಡು ಪೇಪರ್ಗಳು, ಎಪ್ಪತ್ತೆರಡು ಎಕ್ಸಾಮ್ ನ ಪೇಪರ್ಗಳು ಲೀಕ್ ಆಗಿದೆ. ಈ ರೀತಿಯ ಸರ್ಕಾರ ಸರ್ಕಾರ ನಡೆಸೋದು ಸುಳ್ಳು ಹೇಳಿಕೆಯನ್ನು ಕೊಡೋದನ್ನ ಖಂಡಿಸಿ ಯುವ ಕಾಂಗ್ರೆಸ್ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಎಷ್ಟು ಡಾಕ್ಟರ್ಗಳು ಆಚೆ ಹೋಗ್ತಾ ಇದ್ರು ಕರ್ನಾಟಕದಲ್ಲಿ, ಅವರೆಲ್ಲ ಕನ್ನಡಿಗರಾಗ್ತಾ ಇದ್ರು ಮುಂಚೆ. ಆದ್ರೆ ಈ ಒಂದು ಉತ್ತರ ಭಾರತದ ದಬ್ಬಾಳಿಕೆಯಿಂದ ಈ ಈ ಸಂದರ್ಭದಲ್ಲಿ ಆಚೆ ಹೋಗುವಂತ ಎಲ್ಲಾ ಡಾಕ್ಟರ್ಗಳು ಕೂಡ ಉತ್ತರ ಭಾರತೀಯರು, ಬೇರೆ ರಾಜ್ಯದವರು ಆಗಿದ್ದಾರೆ. ಅಂದ್ರೆ ನಮ್ಮ ರಾಜ್ಯದ ನಮ್ಮ ನಾಡಿನ ಮಕ್ಕಳು ಬೇರೆ ದೇಶಕ್ಕೆ ಹೋಗಿ ಓದುವಂತ ಸಂದರ್ಭ ನಮ್ಗೆ ಮುಟ್ಟಿದೆ. ಆದ್ರಿಂದ ದೇಶದಲ್ಲಿ ಅತಿ ಹೆಚ್ಚು ಮೆಡಿಕಲ್ ಕಾಲೇಜ್ ಇರುವಂತದ್ದು ಕರ್ನಾಟಕದಲ್ಲಿ, ಅತಿ ಹೆಚ್ಚು ಮೆಡಿಕಲ್ ಯೂನಿವರ್ಸಿಟಿಗಳಿರೋದು ಕೂಡ ಕರ್ನಾಟಕದಲ್ಲೇ. ಆದ್ರಿಂದ ಈ ಒಂದು ನೀಟನ್ನ ರಾಜ್ಯ ಸರ್ಕಾರ ವಿರೋಧಿಸಬೇಕು. ಜೊತೆಯಲ್ಲಿ ನಮ್ಮದೇ ಆದಂತ ಎಕ್ಸಾಮ್ ಅನ್ನು ಕಂಡಕ್ಟ್ ಮಾಡಿ ಕನ್ನಡಿಗರಿಗೆ, ನಾಡಿನ ಜನತೆಗೆ ಒಂದು ಒಳ್ಳೆ ಕೆಲಸ ಆಗುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಬೇಕು ಅಂತ ಕೇಳ್ಕೊತೀನಿ. ಜೊತೆಯಲ್ಲಿ ಕೇಂದ್ರ ಸರ್ಕಾರ ಏನ್ ಬೇಕಾದ್ರೂ ಮಟ್ಟ ಹಾಕುತ್ತೆ. ನಿನ್ನೆ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ಉಕ್ರೇನ್ ವಾರನ್ನ ನಿಲ್ಲಿಸ್ತಾ ಇದ್ರು ಮೋದಿಯವರು, ಅವರು ಬಹಳ ಪ್ರಬುದ್ಧ ಇರುವಂತವ್ರು, ಯಾಕೆ ಈ ಒಂದು ನೀಟ ಕ್ವಶನ್ ಪೇಪರ್ ನ ಹಗರಣವನ್ನು ನಿಲ್ಸಕ್ಕಾಗಿಲ್ಲ ಅಂತ. ಅಂದ್ರೆ ಅವರ ಹೇಳಿಕೆಗಳೆಲ್ಲ ಓನ್ಲಿ ಸೋಷಿಯಲ್ ಮೀಡಿಯಾದಾಗಿರುತ್ತೆ. ಮೊನ್ನೆ ಎಲೆಕ್ಷನ್ ಟೈಮಲ್ಲಿ ಬೇರೆ ನಾವು ಹೇಳಿದ್ರು ಮೋದಿಯವರು, ನಾನು ದೈವ ಪುರುಷ ಅಂತ. ಅಂದ್ರೆ ದೇವರಾಗಿರೆಲ್ಲ ಗೊತ್ತಾಗ್ಬೇಕಿತ್ತಲ್ಲ, ಎಲ್ಲೆಲ್ಲಿ ಯಾವ ಸಂದರ್ಭದಲ್ಲಿ ಯಾರ್ಯಾರು ಹಗರಣ ಮಾಡ್ತಾ ಇದ್ದಾರೆ ಅಂತ ಯಾಕೆ ಗೊತ್ತಾಗ್ತಾ ಇಲ್ಲ? ಈ ಸುಳ್ಳು ಹೇಳಿಕೆಗಳು ಮತ್ತೆ ಈ ಕರ್ನಾಟಕಕ್ಕೆ, ದಕ್ಷಿಣ ಭಾರತಕ್ಕೆ ಏರುವಂತ ಒಂದು ಬೇಜವಾಬ್ದಾರಿಯ ನೀಟನ್ನ ಏರುವಂತ ಕೆಲಸವನ್ನ ಉತ್ತರ ಭಾರತ ಮಾಡ್ತಾ ಇದೆ. ಅದನ್ನ ಖಂಡಿಸಿ ನಾವು ರಾಜ್ಯ ಸರ್ಕಾರಕ್ಕೆ ಮತ್ತು ದಕ್ಷಿಣ ಭಾರತದ ಎಲ್ಲಾ ರಾಜ್ಯಗಳು ಕೂಡ ಈ ಒಂದು ಒಕ್ಕೂಟವನ್ನು ಎತ್ತಿದೆ. ಅಂದ್ರೆ ತಮಿಳುನಾಡು ಮುಂಚೆನೆ ವಿರೋಧ ಮಾಡಿತ್ತು ನೀಟು ಬೇಡ ಅಂತ, ಇವಾಗ ಕರ್ನಾಟಕನೂ ಕೂಡ ವಿರೋಧ ಮಾಡ್ತಾ ಇದೆ, ತೆಲಂಗಾಣನೂ ಕೂಡ ವಿರೋಧ ಮಾಡ್ತಾ ಇದೆ. ಯಾಕೆಂದ್ರೆ ಕೇರಳ ಕೂಡ ಅತಿ ಹೆಚ್ಚು ನರ್ಸಿಂಗ್ ವಿದ್ಯಾರ್ಥಿಗಳಿರುವಂತದ್ದು, ಅದು ಅತಿ ಹೆಚ್ಚು ನರ್ಸಿಂಗ್ ವಿದ್ಯಾರ್ಥಿಗಳು ಕರ್ನಾಟಕದಿಂದ ಆಚೆ ಹೋಗುವಂತದ್ದು. ಕೇರಳ ಕೂಡ ಈ ನೀಟನ್ನ ವಿರೋಧ ಅಂತ ಮಾಡುವಂತ ಕೆಲಸ ಮಾಡುತ್ತೆ. ಅಂದ್ರೆ ದಕ್ಷಿಣ ಭಾರತದ ಎಲ್ಲಾ ರಾಜ್ಯಗಳು ಈ ನೀಟನ್ನ ವಿರೋಧಿಸ್ತಾ ಇದೆ. ಅಂದ್ರೆ ಕರ್ನಾಟಕನೂ ಕೂಡ ಈ ನೀಟನ್ನ ವಿರೋಧಿಸುತ್ತೆ. ಕಾಂಗ್ರೆಸ್ ಸರ್ಕಾರ ಈ ಒಂದು ನೀಟನ್ನ ರಾಜ್ಯದಲ್ಲಿ ತಳ್ಳಿ ಹಾಕ್ಬೇಕು ಮತ್ತೆ ಆ ನೀಟನ್ನ ವಿರೋಧಿಸಿ ಅಡ್ಮಿಷನ್ ಕೊಡಬೇಕು. ರಾಜ್ಯದ ಮಕ್ಕಳಿಗೆ, ರಾಜ್ಯದ ವಿದ್ಯಾರ್ಥಿಗಳಿಗೆ ಒಳ್ಳೆ ಕೆಲಸವನ್ನ ಅಂತ ಆಗ್ಬೇಕು ಅಂತ ಕೇಳ್ಕೊತೀನಿ. ಪ್ರತಿ ವರ್ಷ ರಾಜ್ಯದಿಂದ ಸುಮಾರು ಇಲ್ಲಿವರೆಗೂ ಕೂಡ ಐದು ಸಾವಿರಕ್ಕೂ ಹೆಚ್ಚು ಡಾಕ್ಟರ್ಗಳು ಆಚೆ ಹೋಗಿದ್ದಾರೆ. ಹಿಂಚೆ ಹಿಂದೆಯಿಂದ ನೀಟ್ಗಿಂತ ಮುಂಚೆ ಇದ್ದಂತ ಡಾಕ್ಟರ್ಗಳು ಯಾವುದೇ ದೇಶಕ್ಕೆ ಹೋದ್ರು ಕೂಡ ಕರ್ನಾಟಕದವರು ಆಗ್ತಾ ಇದ್ರು. ಯಾಕೆಂದ್ರೆ ಅತಿ ಹೆಚ್ಚು ಮೆಡಿಕಲ್ ಕಾಲೇಜುಗಳು ಕರ್ನಾಟಕದಾಗಿರೋದ್ರಿಂದ ಕರ್ನಾಟಕದ ಡಾಕ್ಟರ್ ಅವರು ಯುನೈಟೆಡ್ ನೇಷನ್ಗೆ ಹೋಗ್ಬೋದು ಅಥವಾ ಅಮೆರಿಕಕ್ಕೆ ಹೋಗ್ಬೋದು, ಕೆನಡಾಗೆ ಹೋಗ್ಬೋದು, ಎಲ್ಲೋದ್ರೂ ಕೂಡ.